ರೈತ ಬಾಂಧವರೇ, ನೀವು ನೋಡ್ತಾ ಇದ್ರಲ್ಲ ಗೋವಿನ ಜೋಳ, ಇದು ರಾಶಿ ಆರು ಮೂವತ್ತ್ನಾಲ್ಕು ಹದಿನಾಲ್ಕು ಅನ್ನೋ ಗೋವಿನ ಜೋಳ. ನಿಮಗೆ ಲಾಸ್ಟ್ ಟೈಮ್ ನಾನೊಂದು ಒಂದು ತಿಂಗಳಿದ್ದಾಗ ವಿಡಿಯೋ ಮಾಡಿದ್ದೆ ಇದನ್ನು. ನೆಕ್ಸ್ಟ್ ಟೈಮ್ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ. ಈಗಾಗಲೇ ಇವರು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಇವರು ಹನ್ನೊಂದು ಎಕರೆ ಗೋವಿನ ಜೋಳನ ಹಾಕಿದ್ದಾರೆ. ಈಗ ಹನ್ನೊಂದು ಎಕರೆದಲ್ಲಿ ಇವಾಗ ಐದು ಎಕರೆ ಮುರಿದಾರೆ ಇವರು. ಹಾಗೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಎಷ್ಟು ಹನ್ನೊಂದು ಎಕರೆಗೆ ಎಷ್ಟು ಕ್ವಿಂಟಲ್ ಇಳುವರಿ ಬಂತು ಅಂದರೆ ಎಷ್ಟು ಟ್ರ್ಯಾಕ್ಟರ್ ಇಳುವರಿ ಬಂತು ಅಂತ ಇದ್ರಲ್ಲ ರೈತ ಬಾಂಧವರೇ.
ನೋಡ್
ಇವಾಗ ಅಲ್ಲಿ ಇವರು ಗುತ್ತಿ ಕೊಟ್ಬಿಟ್ಟು ಗೋವಿನ ಜೋಳನ ಮುರಿಸ್ಕೊಂಡು ಕಣಕ್ಕೆ ತಂದಿದ್ದಾರೆ ಇವರು. ಈಗ ಹಾಗೆ ಇದೇ ರೈತರಿದ್ದಾರೆ, ಅದೇ ರೈತರನ್ನ ಮಾತಾಡ್ಸ್ಕೊಂತ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ತೆಗೆದುಕೊಳ್ಳೋಣ. ಅದಕ್ಕೆ ಯಾವ್ಯಾವ ಗೊಬ್ಬರ ಹಾಕಿದ್ರು, ಹೆಂಗೆ ಪೋಷಣೆ ಮಾಡಿದ್ರು ಅಂತ.
ಅಣ್ಣ ನಮಸ್ಕಾರ ರೀ,
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ಮುತ್ತಪ್ಪ ಹುಚ್ಚಪ್ಪ ಗುಡ್ಡಪ್ಪನವ್ರು.
ಹೌದು ರೀ.
ಹಾಂ, ರಾಶಿ ಹಾಕಿದೇವೆ ರೀ.
ಯಾವ ಕಂಪ್ನಿ ಗೋವಿನ ಜೋಳ ಹಾಕಿದ್ದೀರಿ? ರಾ ಓ, ಇದೇ ಕಂಪ್ನಿದ ನೀವು ಹಾಕಿರೋದು?
ಹ್ಞೂ ರೀ,
ರಾಶಿ ಆರು ಮೂವತ್ತ್ನಾಲ್ಕು ಹದಿನಾಲ್ಕು.
ಹ್ಞೂ ರೀ.
ಹೆಂಗೆ ಚೆನ್ನಾಗೈತೆ ಇದು ಇಳುವರಿ?
ಹಾಂ, ಚೆನ್ನಾಗಿ ಬಂದೈತೆ ರೀ.
ಹ್ಞೂ,
ಹನ್ನೊಂದು ಎಕರೆ ಹಾಕಿದ್ರಿ, ಒಟ್ಟು ಒಂದು ಹದ ಹದಿನೈದು ಹದಿನಾರು ಹದಿನೈದು ಗಾಡಿ ಲೆಕ್ಕ ಬಂದೈತೆ ರೀ.
ಒಂದು ಹದಿನೈದು ಹದಿನಾರು ಗಾಡಿ ಬಂತ್ರಿ ಹನ್ನೊಂದು ಎಕರೆಗೆ.
ಹ್ಞೂ ಬಂದೈತೆ. ಹ್ಞೂ ರೀ.
ಎಕರೆಗೆ ಒಂದು ಮೂವತ್ತು ಕ್ವಿಂಟಲ್ ಬೀಳತ್ರ ಬರ್ಬೋದ್ರಾ?
ಹಾಂ, ಬರ್ತೈತೆ, ಬರ್ಬೋದು ರೀ ಈ ವರ್ಷ.
ನೀವು ಇವಾಗ ಯಾವ ತಿಂಗಳೊಳಗೆ ಬಿತ್ತಿರಿದ್ರಿ?
ನಾವು ಆರನೇ ತಿಂಗಳ ಬಿತ್ತಿದ್ದೇವೆ.
ಆರನೇ ತಿಂಗಳು.
ಹದಿನಾಲ್ಕು ಹದಿನೈದು ಡೇರಿಗೆ ಬಿತ್ತಿದ್ದೇವೆ ಸರ್.
ಹದಿನಾಲ್ಕು ಹದಿನೈದು ತಾರೀಕಿಗೆ ಬಿತ್ತಿದ್ದೀರಿ ಆರನೇ ತಿಂಗಳೊಳಗೆ.
ಹ್ಞೂ ಹ್ಞೂ.
ನೀವು ಬಿತ್ತೋಬೇಕಾರೆ ಯಾವ ಗೊಬ್ಬರ ಹಾಕಿದಿರಿ ಇದಕ್ಕೆ?
ಹತ್ತು ಹತ್ತು ಇಪ್ಪತ್ತಾರು ರೀ.
ಹತ್ತು ಇಪ್ಪತ್ತಾರು ಹಾಕಿದ್ರಿ.
ಹಾಂ, ಒಂದು ಎಕರೆಗೆ ಒಂದೊಂದು ಚೀಲ ಹಾಕ್ಯಂತ ಬಂದೇವೆ ರೀ.
ಹೌದ್ರಾ?
ಹ್ಞೂ,
ಮತ್ತು ಮೇಲ್ಗಡೆ ಮತ್ತೆ ಯಾವ ಗೊಬ್ಬರ ಹಾಕಿದ್ರಿ ಇದಕ್ಕೆ?
ಒಂದು ಚೀಲ ಯೂರಿಯಾ ರೀ, ಒಂದು ಚೀಲ ಸಟ್ರೇಟ್ ರೀ, ಅಷ್ಟೇ ರೀ.
ಹ್ಞೂ, ಸಟ್ರೇಟ್ ಹಾಕಿ ಅಂದ್ರೆ ಮತ್ತು ಮೂರನೇ ಗೊಬ್ಬರ ಏನಾದ್ರು ಹಾಕಿದಿರಿ ಅದಕ್ಕೆ?
ಹಾಂ, ಮೂರನೇ ಗೊಬ್ಬರ ಹಾಕೀವಿ ರೀ. ಮತ್ತು ಎಕರೆಗೆ ಒಂದೊಂದು ಚೀಲ ಯೂರಿಯಾ ರೀ, ಒಂದೊಂದು ಚೀಲ ಸಟ್ರೇಟ್, ಒಂದೊಂದು ಚೀಲ ಅರ್ಧ ಚೀಲ ಪೊಟ್ಯಾಶ್.
ಹ್ಞೂ ರೀ, ಅರ್ಧ ಚೀಲ ಪೊಟ್ಯಾಶ್.
ಹ್ಞೂ ರೀ, ಸೇಮ್ ಸೇಮ್ ಹಾಕೀವಿ ರೀ.
ಹನ್ನೊಂದು ಎಕರೆಗೂ ಸೇಮ್ ಮಾಡಿದಿರಿ. ಇದಕ್ಕೆ ರೋಗ ಈಗ ಎಲ್ಲ ಹೆಂಗೆ ರೀ? ರೋಗ ಈಗ ಬಂತಾ?
ಒಟ್ಟು ಎಣ್ಣೆನೂ ಹೊಡೆದಿಲ್ಲ ನೋಡಿರಿ ನಾವು. ಸೊ ಗ ಲದ್ದಿ ಒಳಗೆ ಪದ್ದಿ ಮಾತ್ರ ಒಟ್ಟು ಹೊಡೆದಿಲ್ಲ ರೀ, ಬಂದೇ ಇಲ್ಲ ರೀ ನಮಗೆ.
ಲದ್ದಿಳ ಬಂದೇ ಅಲ್ವಾ? ಈ ಸೈನಿಕ ಹುಳ ಅನ್ನೋದು ಬಂದೆ.
ಒಟ್ಟು ಒಂದು ದಿನನೂ ಹೊಡೆದಿಲ್ಲ ರೀ ನಾವು.
ಹೌದ್ರಾ?
ಹೌದು ಹೌದು, ಒಟ್ಟು ಹೊಡೆದಿಲ್ಲ ರೀ.
ಔಷಧಿ ಒಟ್ಟೆ ಸಿಂಪಡಣೆ ಮಾಡಿಲ್ಲ ನೀವು? ಹ್ಞೂ ಹ್ಞೂ.
ಹಾಂ,
ಏ ಹಾವೇರಿ ಭಾಗದಾಗ ಔಷಧಿನ ಸಿಂಪಡಣೆ ಭಾಳ ಮಾಡ್ತಾರಲ್ರಿ.
ಮಾಡ್ಯಾರ ರೀ. ಮತ್ತು ಈ ಬೀಜ ಮಾತ್ರ ಇದು ಫಸ್ಟ್ ಹಾಕಿದ್ರದ ಒಟ್ಟು ಎಣ್ಣೆ ಮಾಡಿಲ್ಲ ರೀ, ಹೊಡೆದಿಲ್ಲ ರೀ.
ಹ್ಞೂ
ಮತ್ತು ಇದ್ದಿದ್ದೇನು ಹೇಳಿದ್ರೆ ಬೇರೆ ಬೇರೆ ಕಂಪ್ನಿಯವ್ರು ನಮ್ಮ ಮಗ್ಳಿಗೆ ಹಾಕ್ಯಾರ ರೀ.
ಹ್ಞೂ ರೀ.
ಅವರು ಎರಡು ಮೂರು ಸತ ಹೊಡೆದಾರ ರೀ ಒಟ್ಟು. ನಾವು ಮಾತ್ರ ಹೊಡೆದಿಲ್ಲ ರೀ.
ಹಾಂ ಹಾಂ
ಇಲ್ಲೇ ಸಂತಾಣರ್ ಅಂತೇಳಿ ನಮ್ಮ ಅಲ್ಲಿ ಅಂಗಡಿ ಐತ್ರಿ, ಅವರು ಬೀಜ ಕೊಟ್ಟಿದ್ರು.
ಹ್ಞೂ ರೀ. ಹ್ಞೂ, ಯಾವ್ರ ತೊಗೊಂಬಂದಿರಿ ನೀವು ಬೀಜಾನ?
ಅಲ್ಲಿ ಹೋಗಿ ಕೇಳಿದ್ರೆ ಇಲ್ಲೇ ಯಲಗಚ್ಚಾಗಿ ತೊಗೊಂಬ ನಮ್ಮ.
ಅಂಗಡಿ ಹೆಸರು ಏನಾರ ಗೊತ್ತಿದೇನು ರೀ?
ಹ್ಞೂ ರೀ, ಕಲ್ಯಾಣ ಬಸವೇಶ್ವರ ನಗರ.
ಹ್ಞೂ ರೀ, ಕಲ್ಯಾಣ ಬಸವೇಶ್ವರ ಅಂತಂದ್ರೆ ಅದನ್ನು ನಿಮ್ಗೆ ಈ ವರ್ಷ ಕೊಟ್ಟಿದ್ರಿ.
ಹ್ಞೂ, ಕಲ್ಯಾಣ. ಹಾಂ, ಈ ವರ್ಷ ಫಸ್ಟ್ ಕೊಟ್ಟಾರ.
ಅಂದ್ರೆ ಇದನ್ನು ನಿಮ್ಮ ಊರಾಗ ನೀವು ಒಬ್ಬರು ಹಾಕಿದಿರಾ ಭಾಳ ಜನ ಹಾಕಿದಾರೆ?
ಏ ಹಾಕ್ಯಾರ ರೀ, ಹಾಕ್ಯಾರ. ಇಲ್ಲಿ ಭಾಳ ಜನ ಹಾಕ್ಯಾರ. ಹ್ಞೂ ರೀ, ಹಾಕ್ಯಾರ.
ಹೌದ್ರಾ?
ಮತ್ತು ಅವ್ರು ಯಾರು ಹೊಡೆದಿಲ್ಲ ರೀ.
ಒಟ್ಟ ನೀವು ಒನ್ ಹಾಂ
ನಾವು ಈ ಬೀಜದ ಗೊತ್ತಿದ್ದ ಮಟ್ಟಿಗೆ ಮಾತ್ರ ಅವ್ರು ಯಾರು ಹೊಡೆದಿಲ್ಲ ರೀ.
ಅಂದ್ರೆ ಹ್ಞೂ ರೀ.
ನಮ್ಗೆ ಬೇಕಾದಾರ ಹಾಕ್ಯಾರ ಅವರು, ಒಟ್ಟು ಹೊಡೆದಿಲ್ಲ ರೀ.
ಯಾರು ಔಷಧಿ ಸಿಂಪಡಣೆ ಹ್ಞೂ ರೀ.
ಯಾರು ಹೊಡ್ ನಾವು ಮಾತ್ರ ಹೊಡೆದಿಲ್ಲ ರೀ.
ಇದಕ್ಕೆ ಮತ್ತೆ ಔಷಧಿನ ಯಾರೂ ಸಿಂಪಡಣೆ ಮಾಡಿಲ್ಲ.
ಇಲ್ಲ ರೀ, ಮಾಡಿಲ್ಲ ರೀ.
ಹೌದ್ರಾ?
ಹ್ಞೂ ರೀ, ಹ್ಞೂ ರೀ, ಅಷ್ಟು ಚೆನ್ನಾಗೈತಿ, ಅಷ್ಟು ಚೆನ್ನಾಗೈತೆ ರೀ.
ಅಷ್ಟು ಚೆನ್ನಾಗೈತೆ ರೀ ಇದು. ಹ್ಞೂ ಹ್ಞೂ ಅನ್
ಚಲೋ ಬಂದೈತೆ ರೀ ನಮ್ಮಲ್ಲೆಲ್ಲ. ನಾವು ಮುಂದಕ್ಕಾದ್ರೆ ಇವನ್ನ ಹಾಕ್ಬೇಕು ಅನ್ನೋ ವಿಚಾರದಾಗ ಅದಾವೆ ರೀ ಇನ್ನೂ.
ಹೌದ್ರಾ?
ಹೌದು ಹೌದು.
ಹನ್ನೊಂದು ಎಕರೆಗೆ ಹದಿನಾರು ಗಾಡಿ ಬಂದತ್ರಿ.
ಹ್ಞೂ, ಒಂದು ಹದಿನಾರು ಅಡಿ ಬಂದೈತೆ ರೀ.
ಹ್ಞೂ, ಅಂದ್ರೆ ನಿಮ್ಗೆ ಖುಷಿ ಆಗೈತ್ರಿ.
ಏ ಖುಷಿ ಐತ್ರಿ.
ಹಾಂ ಹಾಂ,
ಏನು ಬೆಂಡ ಒಂದು ಸ್ವಲ್ಪ ಮ್ಯಾಗ ಉಳ್ದಿಲ್ಲ ರೀ, ಅಷ್ಟು ತುದಿ ಮಟನ ಕಾಳು ಐತ್ರಿ.
ನೋಡೋಣ್ರಿ, ಕಾಳು ತಾ ತಿನ್ನಿ ತೋರಿಸ್ತೀರಾ?
ಹಾಂ, ನೋಡಿರಿ ನೋಡಿರಿ.
ನೋಡಿರಿ, ಇದು ತೆನಿ ಬೆಂಡ ಸತಿಗಿಲ್ಲ, ತುದಿ ಮಟನ ಕಾಳು ಐತ್ರಿ.
ಓಹೋ, ಹೌದಲ್ರಿ.
ಹಾಂ ಹಾಂ, ಇಲ್ಲ ರೀ.
ಒಂದು ಸ್ವಲ್ಪ ಬೆಂಡಿಲ್ಲ, ಆ ಥರ ಕಾಳು ಕಟ್ಟೈತಿ,
ಈ ಥರ ತೆನಿ ಚಲೋ ಐತ್ರಿ.
ಕಾಳು ಕಟ್ಟೈತ್ರಿ.
ಹ್ಞೂ ರೀ.
ಎಲ್ಲ ಚೆನ್ನಾಗದ ಬಿಡ್ರಿ ಹೆಂಗಂದ್ರೆ.
ಹ್ಞೂ ರೀ, ಹ್ಞೂ ರೀ.
ಇದೇ ಥರ ಅದಾವು.
ಇದೇ ಥರ ರೀ.
ಹ್ಞೂ ಹ್ಞೂ ಬರೀ ಚೆನ್ನಾಗದ ಬಿಡ್ರಿ ಗೊಂಜಾಳ. ಇವಾಗ ಇದು ಪೂರ್ತಿ ರಾಶಿ ಓಟು ನಿಮ್ದೇ ರೀ ಇದು?
ಹಾಂ, ಓಟ್ರ ನಮ್ದು ರಾಶಿ.
ಅಂದ್ರೆ ಇವಾಗ ಮಳಿ ಬರ್ದನ್ನ ಸಂಬಂಧ ಮುಚ್ಚಿದ್ರೇನ್ರಿ ಇದನ್ನ?
ಹ್ಞೂ ರೀ, ಹ್ಞೂ ರೀ. ಮಳೆ ಬರೋ ಸಂಬಂಧ ರೀ, ಮಳೆ ಮಾಡಾಗದಕ್ಕೆ ಮುಚ್ಚಿದೇವೆ ರೀ.
ಮುಚ್ಚಿದಿರಿ.
ಹಾಂ, ನಿನ್ನೆ ಖಾಲಿ ಇತ್ತು ರೀ ತೋಟ, ಸೊಪ್ಪಿ ಹಾಕಿ ಹಾಳಿ ಮುಚ್ಚಿ ಕೈ ಬಿಟ್ಟೇವೆ ರೀ.
ಹ್ಞೂ ರೀ. ಹೌದನ್ರಿ. ಯಾವಾಗ ಮುರಿದಿರಿ ನೀವು ಗೋವಿನ?
ಈಗ ಒಂದು ಇಪ್ಪತ್ತು ದಿನ ಆತು ರೀ ಮುರಿದು.
ಅಂದ್ರೆ ನೀವು ಇನ್ನೂ ಗೋವಿನ ಜೋಳನ ಯಾವಾಗ ಹಾಕಿಸ್ತೀರಿ?
ನಾವು ಇನ್ನೂ ಒಂದು ಒಂದೂವರೆ ಎರಡು ತಿಂಗ್ಳು ಬೇಕು ರೀ.
ಅಂದ್ರೆ ನೀವು ಹೊಸದಾಗಿ ಇದನ್ನ ರಾಶಿ ಗೋವಿನ ಜೋಳನ ಹಾಕಿದಿರಿ, ಹಾಕಿದಕ್ಕೂ ನಿಮ್ಗೆ ಒಳ್ಳೆ ಇಳುವರಿನೂ ಬಂದತಿ.
ಒಳ್ಳೆ ಇಳುವರಿ ಬರ್ತೈತೆ ರೀ.
ಓಕೆ ರೀ, ನಮ್ಗೆ ಇಷ್ಟತನ ರಾಶಿ ಗೋವಿನ ಜೋಳದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟದಕ್ಕೆ ತುಂಬ ಹೃದಯ ಧನ್ಯವಾದಗಳು ರೀ. ರೈತ ಬಾಂಧವರೇ, ನೋಡ್ತಾ ಇದ್ರಲ್ಲ, ಇದು ರಾಶಿ ಕಂಪ್ನಿದು ಆರು ಮೂವತ್ತ್ನಾಲ್ಕು ಹದಿನಾಲ್ಕು ಅಂತ ಗೋವಿನ ಜೋಳನ ಹಾಕಿದಾರಂತೆ ಇವರು. ಇವರು ಹನ್ನೊಂದು ಎಕರೆ ಗೋವಿನ ಜೋಳನ ಹಾಕಿದಾರಂತೆ. ಎಲ್ಲವೂ ಹನ್ನೊಂದು ಎಕರೆಗೆ ಹದಿನಾರು ಗಾಡಿ ಗೋವಿನ ಜೋಳನ ಇವಾಗಲೇ ಮುರಿಸಿ ಕಣದಲ್ಲಿ ತಂದು ಹಾಕಿದ್ದಾರೆ ಇವರು. ಒಳ್ಳೆ ಇಳುವರಿ ಬಂದಿದೆ ಇವ್ರದ್ದು. ಈ ಭಾಗದೊಳಗೆ ಒಂದು ಎಕರೆಗೆ ಒಂದು ಗಾಡಿ ಬರುತ್ತೆ, ಆಮೇಲೆ ಚೆನ್ನಾಗಿ ಬೆಳೆದಾರಂದ್ರೆ ಒಂದೂವರೆ ಗಾಡಿ ಬರುತ್ತೆ. ಇವ್ರದ್ದು ಸಹಿತ ಹಾಗೆ ಬಂದಿದೆ, ಒಂದು ಎಕರೆಗೆ ಒಂದೂವರೆ ಗಾಡಿ ಮಾತ್ರ ಬಂದಿದೆ. ನೀವು ಹಾಕೋರು ಯಾರು ಇದ್ದರೆ ಹಾಕ್ಬೋದು. ಆಮೇಲೆ ಈ ರೈತರ ನಂಬರು ಹಾಕಿರ್ತೇನೆ ನಾನು ನಿಮಗೆ ಡಿಸ್ಪ್ಲೇದಲ್ಲಿ. ನೀವು ಅವರು ಅವ್ರ ಬಗ್ಗೆನೇ ಹೆಚ್ಚಿನ ಮಾಹಿತಿನ ತೆಗೆ ತೊಗೊಂಡು ಅದ್ರ ಬಗ್ಗೆ ಹಾಕೋ ರೈತರಿದ್ದರೆ ಹಾಕ್ಬೋದು ರೀ. ಇಷ್ಟೊತ್ತನ ವಿಡಿಯೋ ನೋಡಿದಂಥ ಎಲ್ಲ ರೈತರಿಗೂ ತುಂಬ ಧನ್ಯವಾದಗಳು ರೀ.
ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.